ಹೊಸದಾಗಿ ಮದುವೆಯಾಗಿರುವ ಹುಡುಗಿ, ಮದುವೆಯಾಗಿ ಒಂದು ತಿಂಗಳ ನಂತರ. ಎಲ್ಲ ಕೆಲಸ ಮುಗಿಸಿದ್ದೀನಿ, ಇನ್ನೇನು ಕೆಲಸ ಇಲ್ಲ. ಒಂದು 10 ನಿಮಿಷ ರೆಸ್ಟ್ನಾರು ತಗೊಳ್ಳೋದ. ನನ್ನ ಮೊಬೈಲಲ್ಲಿಟ್ಟೆ, ಬೆಳಗ್ಗೆಯಿಂದ ಮೊಬೈಲ್ನೇ ಮುಟ್ಟಿಲ್ಲ, ಕೆಲಸ ಕೆಲಸ ಅಂತ. ಸರಿ, ಎಲ್ಲ ಇಟ್ಟಿರ್ತೀನಿ, ನೋಡ್ಬಿಟ್ಟು ತಗೋಬೇಕು. ಲೇ ಲಕ್ಷ್ಮಿ, ಲೇ ಲಕ್ಷ್ಮಿ, ಏನು ಮಾಡ್ತಿದ್ಯಾ? ಅರ್ಧ ಬರ್ಧ ಕೆಲಸ ಇಲ್ಲೇ ಬಿಟ್ಟಿದೆಯಲ್ಲ, ಏನು ಮಾಡ್ತಿದ್ಯಾ? ಅಯ್ಯೋ, ಇವತ್ತೆ ಬೇರೆ 5 ನಿಮಿಷ ಕುತ್ಕೊಂಡು ರೆಸ್ಟ್ ಮಾಡೋದ ಅಂತ ಬಂದೆ, ಆಲೇ ಕೂಗ್ತಾವ್ರೆ. ಹಾಂ ಅತ್ತೆ ಬಂದೆ, ಇಲ್ಲೇ ರೂಮಲ್ಲಿದ್ದೆ. ಒಂದು 5 ನಿಮಿಷ ಬಿಡು ಸಿಕ್ಕರೆ ಸಾಕು, ರೂಮ್ಗೆ ಓಡೋಗ್ಬಿಡ್ತಾಳೆ. ಆಲೆ ರೂಮಲ್ಲಿದೆಯಾ? ಬಾಯ್ಲಿ. ಹೇಳ್ರತೆ ಏನು? ಲಕ್ಷ್ಮಿ, ಮನೆಯೆಲ್ಲ ಕಸ ತೊಳೆದ್ಬಿಟ್ಟು ಸೀಟ್ಬಿಡು, ಮನೆಗೆ ಹೋಗೋ ಬರೋ ಬರ್ತಿರ್ತಾರೆ, ಮನೆಯೆಲ್ಲ ಅರಿಕಬಾರ್ದು. ನಾನು ಹಂಗೆ ಒಂದು ಸ್ವಲ್ಪ ಹೊಲದ ಹತ್ರ ಹೋಗ್ಬಿಟ್ಟು ಬರ್ತೀನಿ. ನಾನು ಬರೋಷ್ಟಕ್ಕೆಲ್ಲ ರೆಡಿ ಮಾಡಿರು ಆಯ್ತಾ? ತಿರ್ಗೋ ಮನೆ ಕಬಿಟ್ಟಿಯ ರೂಮಲ್ಲಿ, ನಾನು ಬರೋಷ್ಟಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟಿರು. ಸರಿ ಕಣ್ರತೆ, ಆಯಿತು. ಹೆಂಗೋ ಹೋದ್ರು ಒಂದು 10 ನಿಮಿಷ ಮನೆ ಕಬಿಡ್ತೀನಿ, ಆಮೇಲೆ ಏನು ಬೇಕಾದರೆ ಬಂದು ಕ್ಲೀನ್ ಮಾಡ್ಕೊಬಿಡೋದು ಅವ್ರು ಬರೋ ಮುಂದಾರದಲ್ಲಿ. ಏ ಲಕ್ಷ್ಮಿ, ಏ ಲಕ್ಷ್ಮಿ, ಇದೇನು ಮನೆನೇ ಸೀಟಿಲ್ಲ, ಹಂಗೆ ಅವಳೆ. ಕಸನೂ ತೊಳೆದಿಲ್ಲ, ಮನೇನೂ ಸೀಟಿಲ್ಲ, ಒಂದು ಕೆಲಸನೂ ಮಾಡಿಲ್ವಲ್ಲ. ನನ್ನ ಗದ್ದೆನು ಬರೋಷ್ಟಕ್ಕೆಲ್ಲ ಮಾಡು ಅಂತ ಹೇಳಿದ್ದೀನಿ, ಎಲ್ಲೋದ್ಲ ಕಾಣೆ ಲಕ್ಷ್ಮಿ. ಅಯ್ಯೋ, ನಮ್ಮ ಅತ್ತೆ ಬಂದ್ಬಿಟ್ರಲ್ಲ, ಈಗೇನು ಮಾಡಲಿ? ಏನು ಕೆಲಸನೇ ಮಾಡಿಲ್ವಲ್ಲ ನಾನು. ಅದು ಹೆಂಗೆ ಬತ್ತು ನಿದ್ದೆ, ಮಲಿಕೊಂಡು ಬಿಟ್ಟಿದ್ದೀನಿ ಅದಕ್ಕೆ ಥೂ ತರೀಕೆ. ಹಾಂ ಹಾಂ, ಬಂದೆ ಕಣ್ರತ್ತೆ, ಬಂದೆ. ಏನು ಲಕ್ಷ್ಮಿ ಇದು, ನಿಂಗೆ ಏನು ಹೇಳ್ಬಿಟ್ಟೋದೆ? ಮನೆ ಕ್ಲೀನ್ ಮಾಡು ಅಂತ ಹೇಳಿದ್ದೀನಿ, ಏನು ಮಾಡೇ ಇಲ್ವಲ್ಲ, ಏನು ಮಾಡ್ತಿದ್ದೆ? ಮೊಬೈಲಲ್ಲಿ ಮಾತಾಡ್ತಿದ್ದ ಮಲಗಿದೋ? ಅಯ್ಯೋ, ಅದು ಒಂದು 10 ನಿಮಿಷ ಮಲಿಕೊಳ್ಳೋದ ಅಂತ ಹೋದೆ, ಹಂಗೆ ನಿದ್ದೆನೇ ಬಂದ್ಬಿಟ್ಟೈತೆ, ಮಲಿಗೆ ಬಿಟ್ಟಿದ್ದೀನಿ. ಅಲ್ಲ, ಮೊದಲು ಮನೆ ಕ್ಲೀನ್ ಮಾಡ್ಬಿಟ್ಟು ಮಲಿಕೋಬೇಕಲ್ವ ನೀನು? ನಾನು ಹೇಳಿದ್ರು ಒಂದು ಕೆಲಸ ಮಾಡಕ್ಕಿಲ್ಲ ನೀನು. ಏನು ಕಲ್ತಿದೆಯೋ, ಒಂದೇನು ಕೆಲಸ ಬರಕಿಲ್ಲ ನಿಂಗೆ. ಒಂದು ಮನೆ ಕ್ಲೀನ್ ಮಾಡಕ್ಕಿಲ್ಲ, ಹೆಂಗೆ ಇಟ್ಕೋಬೇಕು ಹೆಣ್ಮಕ್ಳು ಮನೆಯ? ಹಿಂಗೆ ಇಟ್ಕೊಳ್ಳೋದು ಮನೆಯ ನೀನು? ಇವಾಗ ಕ್ಲೀನ್ ಮಾಡ್ತೀನಿ ಬಿಡಿ, ಅದಕ್ಕೆ ಹಂಗೆ ಮಾತಾಡ್ತೀರಾ? ಕಲ್ತ್ಬಿಟ್ಟಿದ್ಯಾ, ಏನು ಹೇಳಿದ್ರು ಏನೋ ಒಂದು ವಾಪಸ್ ಹೇಳೋದ. ಮೊದಲು ಕ್ಲೀನ್ ಮಾಡು, ಯಾರೋ ಹೋಗೋ ಬರೋರೆಲ್ಲ ಬರ್ತಾರೆ ಅಂತ ಹೇಳಿದ್ದೀನಿ. ಹಂಗೂ ಮನ್ಗಿದಿ ಅಂದ್ರೆ ಯಾವ ಮಾಡ್ತಿರ್ಬೇಕು ಹೆಂಗ್ಸು ನೀನು? ಸರಿ ಬಿಡಿ, ಕ್ಲೀನ್ ಮಾಡ್ತೀನಿ. ಅಯ್ಯೋ, ನನ್ನ ಮೊಬೈಲ್ ಕರೆನ್ಸಿನೇ ಇಲ್ಲ. ಅದು ಬೇರೆ ತಿಂಗಳು ತಿಂಗಳು ತಿರುತ್ತಾನೆ ಇರ್ತದೆ. ತಿಂಗಳು ಬಂದರೆ 300 ರೂಪಾಯಿ ಮೊಬೈಲ್ ಇಡಬೇಕು. ಹೋಗತ್ತೆ, ಎಲ್ಲಿಂದ ದುಡ್ಡು ತರೋದು? ಫೋನ್ ಬರ್ತೈತಲ್ಲ. ಹಲೋ ಅಕ್ಕ, ರಂಜು ಅಕ್ಕ, ಹೇಳಿ ಅಕ್ಕ. ಏನು ಮಾಡ್ತಿದೀಯಾ? ಚೆನ್ನಾಗಿದೀಯಾ ಲಕ್ಷ್ಮಿ? ಹಾಂ ಅಕ್ಕ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಾಂ ಲಕ್ಷ್ಮಿ, ಚೆನ್ನಾಗಿದ್ದೀನಿ. ಅಮ್ಮನ ಫೋನಲ್ಲಿ ಕರೆನ್ಸಿ ಇಲ್ವೇನೋ, ಅಮ್ಮನ ಫೋನ್ಗೆ ಫೋನ್ ಹೋಗ್ತಿಲ್ಲ. ಒಂದು ಸ್ವಲ್ಪ ಫೋನ್ ಕೊಡ್ತೀಯಾ ಅಮ್ಮಂಗೆ? ಸರಿ ಅಕ್ಕ, ಕೊಡ್ತೀನಿ. ಸರಿ, ನಮ್ಮ ಅತ್ತೆ ನನ್ನ ಬಗ್ಗೆ ಏನು ಹೇಳ್ತದೆ ಕೇಳಿಸ್ಕೊಳ್ಳೋದ. ನನ್ನ ಫೋನಲ್ಲಿ ರೆಕಾರ್ಡ್ ಇಟ್ಬಿಟ್ಟು ಕೊಡ್ತೀನಿ. ನಾನು ರೆಕಾರ್ಡ್ ಇಡೋದು ನಮ್ಮ ಅತ್ತೆಗೆ ಹೆಂಗೆ ಗೊತ್ತಾಯ್ತದೆ? ತಾಡಿ, ಮೊದಲು ರೆಕಾರ್ಡ್ ಇಟ್ಬಿಟ್ಟು ಆಮೇಲೆ ನಮ್ಮ ಅತ್ತೆಗೆ ಫೋನ್ ಕೊಡ್ತೀನಿ. ಅತ್ತೆ, ಅತ್ತೆ, ರಂಜುಕ ಫೋನ್ ಮಾಡೋರು, ತಗೊಳ್ಳಿ ಫೋನ್ನ.
ಹಲೋ ರಂಜು, ಹೇಳು ರಂಜು. ನನ್ನ ಫೋನಲ್ಲಿ ಕರೆನ್ಸಿನೇ ಇರಲಿಲ್ಲ ಕಣವ ಮಾಡೋಕ್ಕೆ, ನೀನೇ ಮಾಡಿದ್ಯಲ್ಲ ಬಿಡು, ಮಾತಾಡು. ಏನು ಮಾಡ್ತಿದೀಯಾ? ಮಕ್ಕಳೆಲ್ಲ ಏನು ಮಾಡ್ತಾವ್ರೆ? ಹ್ಞೂ ರಂಜು, ಚೆನ್ನಾಗಿದ್ದೀನಿ ಕಣವ. ಅಯ್ಯೋ ಹೊಲ್ತಕ್ಕೆ ಹೋಗಿದೆ, ಇವಾಗ ಬಂದೆ. ನಾನು ಎಲ್ಲರೂ ಬಾಯ್ಜೋರು ಬಾಯ್ಜೋರು ಅಂತಾರಲ್ಲ, ಬಾಯ್ಜೋರು ಮಾಡಿದ್ರೆ ಹೆಂಗವ ಇರೋಕ್ಕಾಯ್ತದೆ? ಇವಳಿಗೆ ಮನೆ ಕಸ ತೊಡಿ ಸೀಟ್ ನಾನು ಬರೋಷ್ಟೊತ್ತಿಗೆ ಯಾರಾದ್ರೂ ಚೆನ್ನಾಗಿನ ಬಂದವರು ಅಂತ ಹೇಳ್ಬಿಟ್ಟೋಗಿನಿ. ಬರೋವರೆಗೆ ಅವ್ರು ಕೆಲಸನೂ ಮಾಡಿಲ್ಲ ರಂಜು. ಹೋಗಿ ರೂಮು ಮನೆ ಕೊಟ್ಬಿಟ್ಟವಳೆ, ಮನೆ ಕಂಡ್ಲೋ ಮೊಬೈಲ್ ನೋಡ್ತಾಳೆ, ಯಾರು ಗೊತ್ತು. ಒಂದು ಕೆಲಸನಾದ್ರೂ ಮಾಡ್ತಾಳವ, ಒಂದು ಮನೆ ಸೀಟಿಲ್ಲ, ಒಂದು ಕಸ ತೊಡ್ದಿಲ್ಲ, ಮನೆಯೆಲ್ಲ ಹರಿಕೊಂಡೈತೆ, ಏನೂ ಮಾಡಿಲ್ಲ. ಎಲ್ಲ ನನ್ನೇ ಎತ್ತುತ್ತಾರೆ, ಎಲ್ಲ ಬಂದು ನಾನೇ ಮಾಡಬೇಕು, ಒಂದೇನು ಮಾಡೋಕ್ಕಿಲ್ಲ, ಒಂದೇನು ಮಾಡಕ್ಕಿಲ್ಲ ಇದಕ್ಕೆ. ಅವಳು ಸರಿಯಾದಳು ಬಿಡಮ್ಮ, ಅದೇನು ಕೆಲಸ ಕಲಿಸಿದವ ಮನೇಲಿ, ಮಾಡ್ಕೋಬೇಕು ತಾನೆ ಅವಳು ಕೆಲಸವ. ಒಂದೇನು ಮಾಡಿಲ್ಲ ಅಂತೀಯಲ್ಲ, ನಿಂಗೆ ಆದಷ್ಟು ಮಾಡು, ಸುಮ್ಮನಿರು, ಮಾಡ್ಕೋತಾಳೆ. ಬೆಳಗ್ಗಿಂದ ಎದ್ರೆ ಸಂಜೆವರೆಗೂ ಒಬ್ಬಳೇ ಮಾಡಬೇಕು ಕಣವ, ಎಲ್ಲಾನು ಏನು ಹೇಳಿದ್ರು ಮಾಡೋಕ್ಕಿಲ್ಲ, ಅರ್ಧ ಬರ್ಧ ಮಾಡ್ತದೆ, ಮನಿಕತ್ತದೆ. ಇನ್ನು ಒಂದೇನೋ ಹೇಳ್ತೀನಿ ಅದೊಂದು ಚೂರು ಮಾಡ್ತದೆ, ಅಲ್ಲೇ ಅದು ಬಿಟ್ಬಿಟ್ಟು ಏನೋ ಬೇರೆ ಕೆಲಸಕ್ಕೆ ಹೋಯ್ತದೆ. ಏನು ನೀಟಾಗಿ ಮಾಡಕ್ಕಿಲ್ಲ ಅದಕ್ಕೆ ಕಣವ, ಏನೂ ಆಗ್ತಾನೆ ಕಳಿಸಿಲ್ಲ ಮನೇಲಿ. ನಂಗಂತೂ ಸಾಕು ಸಾಕಾಗೋಗೈತೆ. ನೀನು ಸುಮ್ಮನೆ ಕೂತ್ಕೋ, ಅವಳು ಮಾಡ್ಕೋತಾಳೆ, ಮಾಡು ಅಂತ ಹೇಳ್ಬಿಟ್ಟು ಕೂತ್ಕೋ. ಎಲ್ಲ ನೀನೇ ಮಾಡೋಕ್ಕಾಯ್ತದ? ಮೊದಲೆಲ್ಲ ನೀನು ಮಾಡಿಲ್ವಾ? ಆದಷ್ಟು ಮಾಡು ಅಮ್ಮ, ಸುಮ್ಮನಿರು. ಕಣ್ಣಲ್ಲಿ ನೋಡ್ಕೊಂಡು ಸುಮ್ಮ ಕೂರಕ್ಕೆ ಹೋಯ್ಕಿಲ್ಲ ಕಣವ, ಅಲ್ಲಲ್ಲೇ ಎಲ್ಲ ಬಿದ್ದಿರ್ತವೆ, ಏನೂ ಕೆಲಸ ಆಗಿರಕ್ಕಿಲ್ಲ. ತಿಂಡಿಯ 10 ಗಂಟೆಗೆ ಮಾಡ್ತಾಳೆ, ಒಂದು ಮನೆಗೆ ಕಸ ತೊಳೆಯೋಕ್ಕಿಲ್ಲ, ಬೇಗ ಹೇಳಕ್ಕಿಲ್ಲ, ಒಂದು ಪಾತ್ರೆ ಚೆನ್ನಾಗಿ ತೊಳೆಯೋಕ್ಕಿಲ್ಲ, ಒಂದೇನೂ ಮಾಡೋಕ್ಕಿಲ್ಲ. ಹಿಂಗಾದ್ರೆ ಹೆಂಗೆ ಮಾಡೋದು ರಂಜು ಮನೇಲಿ? ನಿನ್ನ ಕೈಲಿ ಆದಷ್ಟು ಮಾಡು ಅಮ್ಮ, ಜಾಸ್ತಿ ತಲೆ ಕೆಡ್ಸ್ಕೋಬೇಡ, ಜಾಸ್ತಿ ರಿಸ್ಕ್ ತಗೋಬೇಡ, ಎಷ್ಟಾಯ್ತದ ಅಷ್ಟು ಮಾಡು. ಸರಿ ಕಣಮ್ಮ, ನಮ್ಮ ಮನೆಯವ್ರು ಬಂದರು ಆಮೇಲೆ ಮಾಡ್ತೀನಿ. ಸರಿ ಸರಿ, ಅದೇ ನೋಡೋಗವ. ಅಯ್ಯೋ ನಮ್ಮ ಮಕ್ಳಿಗೆ ಈ ಥರ ಒಂದು 10 ನಿಮಿಷ ನಮ್ಮ ಜೊತೆ ಮೊಬೈಲಲ್ಲಿ ಮಾತಾಡೋಕ್ಕಾಗಿಲ್ಲ. ನಾ ತಂದಿರೋಕೋ ಒಂದೇನೂ ಬರೋಕ್ಕಿಲ್ಲ, ಯಾವಾಗಲೂ ನಿದ್ದೆ ತಪ್ಪಿದ್ರೆ ಮೊಬೈಲು, ಅರ್ಧ ಬರ್ಧ ಕೆಲಸ ಮಾಡೋದು, ಕೂತ್ಕೊಳ್ಳೋದು. ಅವ್ರವ್ರು ತಂದಿರೋ ಪುಣ್ಯ, ಅವ್ರವ್ರು ತಂದಿರೋ ಇದು, ನಾವೇನು ಮಾಡೋಕ್ಕಾಯ್ತದೆ? ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ಭಾಗ ಮುಂದುವರಿಯುವುದು.